ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ಎರಡು ಬ್ಲೌಸ್ ಪೀಸ್ಗಳನ್ನ use ಮಾಡಿಕೊಂಡು ನಾವು ಯಾವ ರೀತಿ ಸಿಂಪಲಾಗಿ ಕಳಸವನ್ನು ಸ್ಥಾಪನೆ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರೂ ಸ್ಯಾರಿನೇ ಡ್ರೇಪ್ ಮಾಡಿ ಲಕ್ಷ್ಮಿನ ಕೂರಿಸ್ತಾರೆ. ಬಟ್ ಕೆಲವೊಂದಷ್ಟು ಜನ ಕೆಲವೊಂದಷ್ಟು ಜನಕ್ಕೆ ಹೆಲ್ಪಿಂಗ್ ಹ್ಯಾಂಡ್ ಇರಲ್ಲ. ಅಂದರೆ ಯಾರು ಮನೆಯಲ್ಲಿ ಯಾರು ಇರಲ್ಲ, ಅದನ್ನು ಇಟ್ಕೋಬೇಕು, ಸ್ವಲ್ಪ ರಿಸ್ಕ್ ಇರುತ್ತೆ ಒಬ್ಬರನ್ನೇ ಸೀರೆನೇ ಉಡ್ಸೋದು. ಅಂಥವ್ರಿಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಈ ಒಂದು ಲಾಗ್ನ ನಾನು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಎಲ್ರಿಗೂ ಗೊತ್ತೇ ಇದೆ ಇವಾಗ ಸೊ ಶ್ರಾವಣ ಮಾಸ ಅಂದ್ರೆ ಹಬ್ಬಗಳ ಒಂದು ಸುರಿಮಾಲೆ. ಸೊ ಬ್ಯಾಕ್ ಟು ಬ್ಯಾಕ್ ಹಬ್ಬಗಳ ಒಂದು ಲೀಸ್ಟೇ ಇದೆ ನಮ್ಮ ಮುಂದೆ. ಭೀಮ್ನ ಮೋಸ ಎಲ್ಲ ಮುಗೀತು, ನೆಕ್ಸ್ಟ್ ಬಂದು ನಮಗೆ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಇದೆ. ಸೊ ಆಲ್ಮೋಸ್ಟ್ ಎಲ್ಲರೂ ಆವಾಗಲೇ ಶಾಪಿಂಗ್ ಎಲ್ಲ ಶುರು ಮಾಡಿಬಿಟ್ಟಿದ್ದೀರಾ ವರಮಹಾಲಕ್ಷ್ಮಿಗೆ. ಸೊ ಯಾರೆಲ್ಲ ಯಾರ್ಯಾರು ಏನೇನು ಶಾಪ್ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಳಸಕ್ಕೆ ಉಡ್ಸೋದಕ್ಕೆ ಅಂತ ನಾನು ಎರಡು ಬ್ಲೌಸ್ ಪೀಸ್ಗಳನ್ನ ತಗೊಂಡಿದ್ದೀನಿ. ಬೇಕು ಅಂದರೆ ನೀವು ಒಂದು ಬ್ಲೌಸ್ ಪೀಸ್ ಕೂಡ ತಗೋಬೋದು. ನಾನಿಲ್ಲಿ ಎರಡು ಬ್ಲೌಸ್ ಪೀಸ್ ತಗೊಂಡ್ರೆ ಸ್ವಲ್ಪ ಬಾರ್ಡರ್ ರೀತಿ ಕಾಣುತ್ತೆ, ಇದು ಲುಕ್ ಕೊಡುತ್ತೆ ಅಂತ ಹೇಳಿ ಎರಡು ಬ್ಲೌಸ್ ಪೀಸ್ಗಳನ್ನ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಎರಡು ಕಡೆ ಬಾರ್ಡರ್ ಇರುತ್ತಲ್ವ, ಆ ರೀತಿಯಾದ ಬ್ಲೌಸ್ ಪೀಸ್ ಕೂಡ ತಗೋಬೋದು. ಅದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ ಬಾರ್ಡರ್ ಬರೋ ರೀತಿ ಬೇಕು ಅಂದರೆ ನಮಗೆ ಈ ರೀತಿ ಎರಡು ಬ್ಲೌಸ್ ಪೀಸ್ಗಳನ್ನ ಯೂಸ್ ಮಾಡ್ಕೋಬೋದು. ನಮಗೆ ಸಿಂಗಲ್ ಬ್ಲೌಸ್ ಪೀಸ್ ಸಾಕು ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಎರಡು ಬ್ಲೌಸ್ ಪೀಸನ್ನು ತಗೊಂಡು ಎರಡು ಬ್ಲೌಸ್ ಪೀಸನ್ನು ಹಿಡ್ಕೊಂಡು ಸಮವಾಗಿ ಈ ರೀತಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಆದಷ್ಟು ಸಣ್ಣ ಪ್ಲೀಟ್ಸ್ಗಳನ್ನೇ ಮಾಡ್ಕೊಳ್ಳಿ, ಯಾಕಂದರೆ ಪ್ಲೀಟ್ಸ್ಗಳು ನಮಗೆ ಜಾಸ್ತಿ ಬಂದಷ್ಟು ಚೆನ್ನಾಗಿ ಕಾಣುತ್ತೆ. ಅದರಿಂದ ಚಿಕ್ಕ ಚಿಕ್ಕದಾಗಿ ನಾವು ಈ ರೀತಿ ನೆರಿಗೆಗಳನ್ನು ಹಾಕ್ಕೊಂಡು ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಅರೇಂಜ್ ಮಾಡ್ಕೊಂಡ ನಂತರ ನಾವು ಮಧ್ಯೆ ಒಂದು ಕ್ಲಿಪ್ಪನ್ನು ಹಾಕಿ ಬಿಟ್ಕೋಬೇಕು. ನೆಕ್ಸ್ಟ್ ಆ ಸೈಡ್ ಈ ಸೈಡ್ ನಾವು ಕ್ಲಿಪ್ ಅಥವಾ ಪಿನ್ ಸಹಾಯದಿಂದ ನಾವು ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಸೊ ನಮಗೆ ಇಲ್ಲಿ ಸೀರೆ ಮಾದರಿಯ ಒಂದು ಬ್ಲೌಸ್ ಪೀಸ್ ರೆಡಿ ಆಯಿತು ಅಮ್ಮನವ್ರಿಗೆ ಉಡಿಸ್ಲಿಕ್ಕೆ ಅಲ್ವಾ. ಸೊ ಇದನ್ನು ನಾವು ಯಾವ ರೀತಿ ಡ್ರೇಪ್ ಮಾಡೋದು ಅಮ್ಮನವ್ರಿಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಬೇಕಾದರೆ ನೀವು ಯಾವ ರೀತಿಯಾಗಾದರೂ ಮಾಡ್ಕೋಬೋದು, ನಿಮ್ಮ ಒಂದು ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು. ಸೊ ಇಲ್ಲಿ ನಾನು ಒಂದು ಟೇಬಲ್ ಮೇಲೆ ಒಂದು ವೈಟ್ ಕ್ಲಾತನ್ನು ಹಾಕಿ ನಾನು ಅಮ್ಮನವರನ್ನು ಕೂರಿಸ್ತಾ ಇದ್ದೀನಿ. ಸೊ ಅದಕ್ಕಾಗಿ ನಮಗೆ ಬೇಕಾಗಿರೋದು ಒಂದು ತಟ್ಟೆ. ಸೊ ತಟ್ಟೆ ಮೇಲೆ ಅಥವಾ ಬಾಳೆ ಎಲೆ ಕೂಡ ಹಾಕ್ಬೋದು ನೀವು. ಅದ್ರ ಮೇಲೆ ನಾನು ಒಂದು ಬಾಕ್ಸನ್ನು ಇಟ್ಟಿದ್ದೀನಿ. ಬಾಕ್ಸ್ ಒಳಗೆ ನಾನು ಅಕ್ಕಿನ ಹಾಕಿಟ್ಟಿದ್ದೀನಿ, ಯಾಕಂದರೆ ಬಾಕ್ಸನ್ನು ನಾವು ಖಾಲಿ ಇಡಬಾರ್ದು, ಅದಕ್ಕೋಸ್ಕರ. ಸೊ ಅದ್ರ ಮೇಲೆ ಒಂದು ಚೆಂಬನ್ನು ಇಟ್ಟಿದ್ದೀನಿ. ನಿಮ್ಮ ಹತ್ರ ತಾಮ್ರ ಅಥವಾ ಬೆಳ್ಳಿದು ಬಿಂದಿಗೆ ಅಥವಾ ಚೆಂಬೆಲ್ಲ ಇರುತ್ತಲ್ವ, ಅದನ್ನು ಕೂಡ ಇಟ್ಕೋಬೋದು. ನಾನಿಲ್ಲಿ ಸಿಂಪಲ್ ತೋರಿಸ್ಲಿಕ್ಕಲ್ವ, ಅದಕ್ಕಾಗಿ ಸಿಂಪಲಾಗಿ ಒಂದು ಚೆಂಬನ್ನೇ ಇಟ್ಟಿದ್ದೀನಿ ಅಷ್ಟೇ. ನಾವಿವಾಗ ಒಂದು ಸಪೋರ್ಟ್ಗೆ ಅಂತ ಒಂದು ಕೋಲನ್ನು ಈ ರೀತಿ ಒಂದು ಕೋಲನ್ನು ತಗೋಬೇಕು. ಹಾಗೆಯೇ ಚೆಂಬಿನ ಸಹಾಯದಿಂದ ಅದನ್ನು ಸುತ್ತಿ ಟೈಟಾಗಿ ನಾವು ಅದನ್ನು ಕಟ್ಕೋಬೇಕಾಗುತ್ತೆ.
ಆನಂತರ ನಾವು ಬ್ಲೌಸ್ ಪೀಸನ್ನ ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಚಂಬಿಂದ ಹಿಂದ್ಗಡೆಯಿಂದ ಬಂದು ನಾವು ಈ ರೀತಿ ಮುಂದ್ಗಡೆಯವರೆಗೂ ನೆರಿಗೆನ ಬಿಟ್ಕೋಬೇಕು. ಮೊದಲಿಗೆ ನಾವು ನೆರಿಗೆನ ಬಿಟ್ಟಿರ್ತೀವಲ್ವ ಹಿಂದ್ಗಡೆಯಿಂದ ಮುಂದ್ಗಡೆಗೆ, ಫಸ್ಟ್ ನಾವು ಅಲ್ಲಿ ಮಧ್ಯ ಚಂಬು ಏನಿದೆ ಅದರ ಮೇಲ್ಭಾಗದಲ್ಲಿ ಪಿನ್ ಸಹಾಯದಿಂದ ನಾವು ಎರಡನ್ನು ಸೇರಿಸಿ ಲಾಕ್ ಮಾಡಬೇಕಾಗುತ್ತೆ. ಆ ನಂತರ ನಾವು ನೆರಿಗೆಗಳನ್ನು ನೀಟಾಗಿ ಸರಿ ಮಾಡಿಕೊಂಡು ಅದನ್ನು ಸ್ವಲ್ಪ ತಿಕ್ಕಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಬೇಕಂದರೆ ನಿಮಗೆ ನೀಟಾಗಿ ಕೂತ್ಕೊಳ್ಳಿಲ್ಲ ಅಂದರೆ ಐರನ್ ಕೂಡ ಮಾಡ್ಕೋಬೋದು. ಸೊ ಇಲ್ಲಿ ನಮಗೆ ಒಂದೊಂದು ಪ್ಲೀಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಬ್ಲೌಸ್ ಪೀಸ್ ಅಲ್ವಾ, ನಮಗೆ ನೆರಿಗೆ ಬಂದಿರೋದೇ ಕಡಿಮೆ ಅಲ್ವಾ. ಸೊ ನಾವು ಅದನ್ನು ಇಗ್ನೋರ್ ಮಾಡೋಂಗಿಲ್ಲ, ಪ್ರತಿಯೊಂದು ಪ್ಲೀಟ್ಸನ್ನು ಕೂಡ ನೀಟಾಗಿ ನಾವು ಆರ್ಗನೈಸ್ ಮಾಡ್ಕೋಬೇಕು. ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಈ ಕಡೆ ಎಂಡ್ ಬ್ಲೌಸ್ ಪೀಸ್ ಇದೆಯಲ್ವ ಅದು ಮತ್ತು ಆ ಕಡೆ ಎಂಡ್ ಬ್ಲೌಸ್ ಪೀಸ್ ಎರಡನ್ನೂ ಸೇರಿಸಿ ನಾವು ಹಿಂದ್ಗಡೆಯಿಂದ ಇದನ್ನು ಈ ರೀತಿ ಪಿನ್ ಮಾಡಿಕೊಂಡ್ರೆ ನಮಗೆ ಚಂಬು ಪೂರ್ತಿ ಕೂಡ ಕವರ್ ಆಗುತ್ತೆ. ಸೊ ಹಿಂದ್ಗಡೆಯಿಂದ ನಾವು ಅದನ್ನು ಪಿನ್ ಮಾಡಿದ ನಂತರ ನಾವು ಪ್ಲೀಟ್ಸ್ಗಳನ್ನ ನೀಟಾಗಿ ಒಂದು ಸೈಡಿಂದ ಕ್ಲೀನಾಗಿ ಕೂರಿಸ್ಕೊಂಡು ಬರಬೇಕಾಗುತ್ತೆ. ಮಧ್ಯೆ ಏನಾದರೂ ನಿಮಗೆ ಗ್ಯಾಪ್ ಅನಿಸಿದ್ರೆ ಸ್ವಲ್ಪ ಸೇಫ್ಟಿ ಪಿನ್ಗಳನ್ನ ಇನ್ನೊಂದಷ್ಟು ಯೂಸ್ ಮಾಡಿ ಅಷ್ಟೇ. ಮೇಲ್ಗಡೆ ಸ್ವಲ್ಪ ಗ್ಯಾಪ್ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ನಾನು ಇನ್ನೊಂದು ಸೇಫ್ಟಿ ಪಿನ್ನಿಂದ ಅದನ್ನು ಸೆಕ್ಯೂರ್ ಮಾಡಿದ್ದೀನಿ. ಸೊ ಇವಾಗ ನೀಟಾಗಿ ಸೇಫ್ಟಿ ಪಿನ್ನೆಲ್ಲ ಹಾಕ್ಕೊಂಡ್ಮೇಲೆ ಈ ರೀತಿ ನೆರಿಗೆಗಳು ಏನು ಉಳಿದಿದೆ ಅದನ್ನು ಒಂದೊಂದು ಪ್ಲೀಟ್ಸ್ಗಳನ್ನ ನಾವು ಮುಂದೆ ತಗೊಂಡು ಅದನ್ನು ಕ್ಲೀನಾಗಿ ಗೆರೆ ಮಾಡಿ ಅದನ್ನು ಕೂರಿಸ್ಕೋಬೇಕು. ಹಾಗೆಯೇ ಲಾಸ್ಟ್ ಎಡ್ಜ್ ಏನಿದೆ ಅಲ್ಲೂ ಕೂಡ ಒಂದು ಸೇಫ್ಟಿ ಪಿನ್ನ ಹಾಕಿದ್ರೆ ಆ ಕಡೆ ಈ ಕಡೆ ಜರುಗಿದ್ರು ಕೂಡ ನಮಗೆ ಚಂಬೇನೂ ಕಾಣಲ್ಲ. ಹಂಗಾಗಿ ನಾವು ಮುಂದ್ಗಡೆನೂ ಕೂಡ ಸೇಫ್ಟಿ ಪಿನ್ಗಳನ್ನ ಹಾಕೋಬೇಕಾಗುತ್ತೆ. ನೆರಿಗೆಗಳೆಲ್ಲ ಹಾಕಿರ್ತೀವಲ್ವ, ಅದ್ರ ಮೇಲ್ಭಾಗದಲ್ಲಿ ನಾವು ಒಂದು ದಾರದ ಸಹಾಯದಿಂದ ಅದನ್ನು ಕಟ್ಕೊಂಡ್ರೆ ಪ್ಲೀಟ್ಸ್ ಎಲ್ಲ ಜರುಗಲ್ಲ. ಹಂಗಾಗಿ ನಾನು ಇದನ್ನು ದಾರದಿಂದ ಕಟ್ಕೊತಾ ಇದ್ದೀನಿ. ಸೊ ನಾನಿಲ್ಲಿ ಕಳಸಕ್ಕೆ ಬ್ಲೌಸ್ ಪೀಸಿಂದ ಎಲ್ಲದನ್ನು ಪೂರ್ತಿಯಾಗಿ ಸೆಟ್ ಮಾಡಿದ್ದೀನಿ. ಸೊ ನಾನಿಲ್ಲಿ ಒಂದು ಕಾಯಿನ ಇಡ್ತಾ ಇದ್ದೀನಿ. ನೀವು ಆ್ಯಸ್ ಯೂಶ್ವಲ್ ಯಾವ ರೀತಿ ಮಾಡ್ತಾ ಇದ್ರಿ ನಿಮ್ಮ ಪ್ರ ನಿಮ್ಮ ಪದ್ಧತಿ ಪ್ರಕಾರ, ಅಂದರೆ ನೀವು ಯೂಸ್ವಲಿ ಏನೆಲ್ಲ ಹಾಕ್ತೀರಾ ಕಳಸಕ್ಕೆ ಅದನ್ನು ನೀವು ಹಾಕೋಬೋದು. ಹಾಗೆಯೇ ಎಲೆ ಕೂಡ ಹಾಕೋಬೋದು. ನಾನಿಲ್ಲಿ ಎಲೆ ಕೂಡ ಹಾಕ್ತಾ ಇಲ್ಲ, ಹಾಗೆಯೇ ಡೈರೆಕ್ಟಾಗಿ ನಾನು ಮುಖವಾಡನ ಹಾಕ್ತಾ ಇದ್ದೀನಿ. ಹಾಗೆಯೇ ಕಳಸಕ್ಕೆ ಅಲಂಕಾರ ಮಾಡಲಿಕ್ಕೆ ಅಂತ ನಾನು ಈ ಒಂದು ಪ್ರಾಡಕ್ಟನ್ನು ತಗೊಂಡಿದ್ದೀನಿ. ಸೊ ಇದನ್ನು ಕಾಯಿಗೆ ಹಾಕ್ಬಿಟ್ಟು ನಾನು ಬೇಕಾದ ಯಾವ ರೀತಿ ಬೇಕಾದರೂ ನಾವು ಹೂಗಳನ್ನು ಮುಡಿಸ್ಕೊಬೋದು. ಸೊ ನಾನು ಇದನ್ನು ತಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ದೊಡ್ಡದು ಕೂಡ ಸಿಗುತ್ತೆ, ನಾನು ಚಿಕ್ಕದನ್ನು ತಗೊಂಡಿದ್ದೀನಿ ಅಷ್ಟೇ. ಅದನ್ನು ಕಾಯಿ ಗುಂಜೇನಿರುತ್ತೆ ಅಲ್ಲಿಗೆ ಹಾಕಿಬಿಟ್ಟು ನೆಕ್ಸ್ಟ್ ನಾನು ಹೂಗಳನ್ನು ಹಾಕ್ತಾಯಿದ್ದೀನಿ.
ಜಸ್ಟ್ ಹಬ್ಬ ಇಲ್ವಲ್ಲ, ಹಾಗಾಗಿ ನಾನು ಯಾವುದೇ ಹೂಗಳನ್ನು ತರಿಸಿರಲಿಲ್ಲ. ಹಾಗಾಗಿ ಪ್ಲಾಸ್ಟಿಕ್ ಹೂಗಳನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೇರೆ ಬೇರೆ ಥರ ಹೂಗಳೆಲ್ಲ ಬರುತ್ತಲ್ವ, ಅದನ್ನೆಲ್ಲ ಹಾಕಿ ನೀವು ದೇವಿಗೆ ಅಲಂಕಾರ ಮಾಡ್ಕೋಬೋದು. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಲಕ್ಷ್ಮಿ ಅಲಂಕಾರ ಪ್ರಿಯೆ ಅಂತ. ಸೊ ನಾವು ಯಾವುದೆಲ್ಲ ಅಲಂಕಾರ ಮಾಡಿದ್ರೂ ಸಾಲೋದೇ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ನಾನು ಯೂಸ್ವಲಿ ಬೇರೆ ಥರ ಸೆಟ್ ನಾನು ತಗೊಂಡಿರೋದು, ಇನ್ನೊಂದು ನನ್ನ ತಂಗಿ ತಗೊಂಡಿದ್ದು. ಸೊ ನಾನು ಅದನ್ನೇ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನಾವು ಸೆಟ್ ಏನು ಯೂಸ್ ಮಾಡಲ್ಲ ಅಂದರೆ ಈ ರೀತಿ ಸಿಂಪಲಾಗಿಯೇ ಹಾರ ಎಲ್ಲ ಹಾಕಿ ನಾವು ಕೂಡ ಪೂಜೆ ಮಾಡ್ಬೋದು. ನಾನಿಲ್ಲಿ ಸೆಟ್ ಹಾಕಿ ನಿಮಗೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸೆಟ್ಟಲ್ಲೇ ನಮಗೆ ನಡು ಪಟ್ಟಿ ಕೂಡ ಕೊಟ್ಟಿದ್ರು. ಎರಡು ಚಂಬಾಗಿದ್ದರೆ ಬೇಕಾದರೆ ನಾವು ಅದನ್ನು ಕೂಡ ಹಾಕ್ಬೋದಿತ್ತು. ಬಟ್ ನಾನಿಲ್ಲಿ ಒಂದೇ ಚಂಬಿಟ್ಟಿದ್ರಿಂದ ಸಿಂಪಲಾಗಿ ಲಾಂಗ್ ಹಾರ ಮತ್ತು ನೆಕ್ಲೆಸ್ ಮಾತ್ರನೇ ಹಾಕಿ ಇಯರಿಂಗ್ಸ್ ಕೂಡ ಹಾಕ್ತಾ ಇದ್ದೀನಿ ದೇವಿಗೆ. ಹಾಗೆಯೇ ಬೈತಲೆ ಬಟ್ಟಿತ್ತಲ್ವ, ಸೊ ಅದನ್ನು ಒಂದು ಹೋಲ್ ಕೊಟ್ಟಿರ್ತಾರಲ್ವ ಅಲ್ಲಿ ತೋರಿಸ್ಬಿಟ್ಟು ನೆಕ್ಸ್ಟ್ ನಾನು ಅದ್ರ ಹಿಂದ್ಗಡೆ ಒಂದು ಪಿನ್ ಹಾಕಿದೆ. ಸೊ ಅದು ಪೂರ್ತಿಯಾಗಿ ಸೆಟ್ ಆಯಿತು. ಇಲ್ಲ ನಾವು ಬೇಕಿದ್ರೆ ಮೇಲ್ಗಡೆಯಿಂದನೂ ಕೂಡ ದೇವಿಗೆ ಹೂವೆಲ್ಲ ಬಿಡ್ಬೋದು. ಬಟ್ ನಾನು ಸಿಂಪಲ್ಲಾಗಿ ಈ ರೀತಿ ಒಂದು ಹಾರನ ಹಾಕಿದ್ದೀನಿ ಅಷ್ಟೇ. ಹಾಗೆಯೇ ಸ್ವಲ್ಪ ಡೆಕೋರೇಟ್ ಮಾಡಲಿಕ್ಕೆ ಅಂತ ನಾನು ಇವತ್ತು ಬಾಳೆಕಂದೆಲ್ಲ ಇಲ್ಲ ಅಲ್ವಾ, ಹಾಗಾಗಿ ಜಸ್ಟ್ ಫ್ಲವರ್ದು ಒಂದು ವಾಸ್ ಇಟ್ಟಿದ್ದೀನಿ ಅಷ್ಟೇ. ಹಾಗೆಯೇ ಅರಿಶಿನ ಕುಂಕುಮ ಹಾಕ್ತೇನೆ, ದೇವಿಗೆ ಅಲಂಕಾರ ಕಂಪ್ಲೀಟ್ ಆಗಲ್ಲ ಅಲ್ವಾ, ಹಾಗಾಗಿ ಇಲ್ಲಿ ಅರಿಶಿನ ಕುಂಕುಮ ಕೂಡ ಹಾಕ್ತಾ ಇದ್ದೀನಿ. ಹಾಗೆಯೇ ದೇವಿಗೆ ಅಂತ ತಗೊಂಡಿದ್ದಂತಹ ಬಳೆಯದನ್ನು ಕೂಡ ನಾನು ಕೋಲ್ ಕಟ್ಕೊಂಡಿರ್ತೀವಲ್ವ, ಆ ಒಂದು ಜಾಗಕ್ಕೆ ನಾವು ಬಳೆಗಳನ್ನು ಹಾಕಿ ಫಿಲಪ್ ಮಾಡ್ಕೋಬೋದು. ಹಾಗೆ ಹಾಗೆಯೇ ದೇವಿಯ ತಲೆ ಮೇಲೆ ಇಡಲಿಕ್ಕೆ ಅಂತ ಹೇಳ್ಬಿಟ್ಟು ನಮಗೆ ಕಮಲದ ಹೂ ಸಿಗುತ್ತೆ, ಅದನ್ನು ಕೂಡ ಇಟ್ಟು ನಾವು ಅಲಂಕಾರವನ್ನು ಮಾಡ್ಕೋಬೋದು. ನಾನಿಲ್ಲಿ ಜಸ್ಟ್ ವಿಡಿಯೋಗೋಸ್ಕರ ಆದ್ದರಿಂದ ಒಂದಷ್ಟು ಪ್ಲಾಸ್ಟಿಕ್ ಹೂಗಳನ್ನೇ ಹಾಕಿ ನಾನಿಲ್ಲಿ ಅಲಂಕಾರವನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ದೇವಿಯ ಅಲಂಕಾರ ಪೂರ್ತಿ ಕಂಪ್ಲೀಟ್ ಆಗಿದೆ. ಸೊ ಫೈನಲ್ ಲುಕ್ ಬಂದು ನಮಗೆ ಈ ರೀತಿ ಸಿಗತ್ತೆ.
ಸೊ ಹೇಗೆ ಕಾಣ್ತಾ ಇದ್ದಾಳೆ ನಮ್ಮ ಲಕ್ಷ್ಮಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಯಾರಿ ಕೂಡ ಯಾವ ರೀತಿ ಡ್ರೇಪ್ ಮಾಡ್ಕೋಬೋದು ಈಸಿಯಾಗಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Till then bye, take care.